ಮದುವೆ ಆಗುವ ಯುವಕರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ಮದುವೆ ಆಗುವ ಯುವಕರು ಹುಷಾರಾಗಿರಿ, ಯಾಕಂದ್ರೆ ಮದುವೆ ಆಗ್ತಾಳೆ, ಸುಲಿಗೆ ಮಾಡ್ತಾಳೆ, ಜೊತೆಗೆ ಯಾಮಾರಿಸ್ತಾಳೆ. ಮದುವೆ ನೆಪದಲ್ಲಿ ಪುರುಷರಿಗೆ ವಂಚನೆ ಮಾಡ್ತಾ ಇದ್ದಂತಹ ಒಬ್ಬ ಮಹಿಳೆ ಈಗ ಅಂಧರಾಗಿದ್ದಾಳೆ, ಪೊಲೀಸರ ಅತಿಥಿಯಾಗಿದ್ದಾಳೆ. ಇಂತಹ ಮಹಿಳೆಯರಿದ್ದಾರೆ, ಎಚ್ಚರದಿಂದಿರಿ. ಮದುವೆ ಆಗಬೇಕು ಅಂತ ಇರುವಂತಹ ಯುವಕರು ಐಷಾರಾಮಿ ಜೀವನಕ್ಕಾಗಿ ಕೋಮಲ ಈ ರೀತಿಯಾಗಿ ವಂಚನೆ ಮಾಡ್ತಾ ಇತ್ತು. ಆ ಮಹಿಳೆ ಹೆಸರು ಕೋಮಲ, ಕಿಲಾಡಿ ಕೋಮಲ. ನೋಡಿ, ಸುಮಾರು ಜನರಿಗೆ ಈ ರೀತಿಯಾಗಿ ವಂಚನೆ ಮಾಡಿದ್ದಾಳೆ. ಮದುವೆ ಆಗೋದಾಗಿ ನಂಬಿಸಿ 7.40 ಲಕ್ಷ ಅಂದ್ರೆ 7,40,000 ರೂಪಾಯಿ ಒಬ್ಬ ವ್ಯಕ್ತಿಗೆ ವಂಚನೆ ಮಾಡಿದ್ದಾಳೆ. ಮಹಿಳೆ ವಿರುದ್ಧ ರಾಘವೇಂದ್ರ ಅನ್ನುವಂಥ ವ್ಯಕ್ತಿ ಈಗ ದೂರು ದಾಖಲು ಮಾಡಿದ್ದಾರೆ. ರಾಘವೇಂದ್ರನ ಜೊತೆಗೆ ಕೋಮಲ ಆನ್ಲೈನ್ನಲ್ಲಿ ಚಾಟ್ ಮಾಡ್ತಾ ಇದ್ಲು. ಫೋಟೋದಲ್ಲಿ ನೋಡ್ತಾ ಇದ್ದೀರಿ ನೀವು. ಈ ಮಹಿಳೆ ಅನೇಕ ಜನರಿಗೆ ಈ ರೀತಿಯಾಗಿ ಮದುವೆ ಆಗ್ತೀನಿ ಅಂತ ದುಡ್ಡು ಪೀಕಿ ಮೋಸ ಮಾಡಿದ್ದಾರೆ. ಕೊನೆಗೂ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ರೀಲ್ಸ್ ರಾಣಿಯ ಕಹಾನಿ ಇದು. ಈಗ ದೂರನ್ನ ಆಧರಿಸಿ ಚಿಕ್ಕಬಳ್ಳಾಪುರ ಸಣ್ಣ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಗುಜರಾತ್, ಬೆಂಗಳೂರು ಸೇರಿದಂತೆ ಹಲವೆಡೆ ಅನೇಕ ಜನರಿಗೆ ಮೋಸ ಮಾಡಿದ್ದಾಳೆ, ವಂಚನೆ ಎಸಗಿದ್ದಾಳೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, ಈ ಅಡ್ಡದಾರಿಯಲ್ಲಿ ದುಡ್ಡು ಮಾಡೋದನ್ನ ನಾವು ಕೇಳ್ತಾ ಬಂದಿದ್ದೀವಿ, ಪ್ರತಿನಿತ್ಯ ಆ ರೀತಿಯಾದಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇರುತ್ತೆ. ಮದುವೆ ಆಗೋದನ್ನ ಈ ರೀತಿಯಾಗಿ ಬಿಸ್ನೆಸ್ ಮಾಡ್ಕೊಂಡಿದ್ದಾಳೆ ಈಕೆ. ಈಗ ಎಷ್ಟು ಜನರಿಗೆ ಮೋಸ ಮಾಡಿದ್ದಾಳೆ, ಆ ಬಗ್ಗೆ ಏನಾದರೂ ಡೀಟೇಲ್ಸ್ ಇದೆಯಾ? ಜೊತೆಗೆ ಈಕೆಗೆ ಎಷ್ಟು ಮದುವೆ ಆಗಿದೆ ಅಂತೆ?
ಖಂಡಿತ ಅರುಣ್, ಬೆಂಗಳೂರಿಗೆ ಸೇರಿದಂತ ಈಕೆ ಆನ್ಲೈನ್ ನಲ್ಲಿ ಏನು ಚಾಟಿಂಗ್ ಅನ್ನ ಮಾಡಿ kalyanmatrimony.com ಒಂದು ವೆಬ್ಸೈಟ್ ನಲ್ಲಿ ಅಲ್ಲಿ ಮದುವೆ ಆಗ್ಬೇಕು ಅನ್ನೋವರ ಡೀಟೇಲ್ ಎಲ್ಲ ತಗೊಂಡು ಅವ್ರ ನಂಬರ್ ತಗೊಂಡು ಅವ್ರ ಜೊತೆ ಚಾಟಿಂಗ್ ಅನ್ನ ನಡೆಸುವಂತ ಸಂದರ್ಭದಲ್ಲಿ ಈ ರೀತಿ ವಂಚನೆಯನ್ನ ಮಾಡ್ತಾ ಇದ್ಲು. ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದ್ನೂರಿನ ವಾಸಿ ರಾಘವೇಂದ್ರ ಎಂಬುವರಿಗೂ ಕೂಡ ಇದೇ ರೀತಿಯಲ್ಲಿ ಚಾಟಿಂಗ್ ಮಾಡುತ್ತಾ ಆತನ ಜೊತೆ ಅಂದ್ರೆ ಫೋನ್ ನಲ್ಲಿ ಸಂಪರ್ಕ ಬೆಳೆಸ್ಕೊಂಡು ಸುಮಾರು 7.40 ಲಕ್ಷ ಹಣವನ್ನ ದೋಚಿದ್ಲು. ಅಂದ್ರೆ ನಿಮ್ ಜೊತೆ ನಾನು ಮದುವೆ ಆಗ್ತೀನಿ, ಈ ರೀತಿಯಾದಂತ ಸಾಕಷ್ಟು ಏನು ಭರವಸೆಗಳನ್ನ ಕೊಟ್ಟು ಏನು ತನ್ನ ಫೋಟೋಗಳನ್ನು ಕೂಡ ಶೇರ್ ಮಾಡಿಕೊಂಡು ಈ ರೀತಿ ಹಣ ಪಿಕ್ತಾ ಇದ್ಲು. ಈ ಸಂಬಂಧಪಟ್ಟಂತೆ ರಾಘವೇಂದ್ರ ಚಿಕ್ಕಬಳ್ಳಾಪುರದ ಸೈಬರ್ ಪೊಲೀಸ್ ಸ್ಟೇಷನ್ಗೆ, ಸೆನ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿರ್ತಾರೆ. ಸೊ ಈ ದೂರನ್ನ ಅನ್ವಯಿಸಿ ಈಕೆ ಜಾಡು ಹಿಡಿದಂತ ಸಂದರ್ಭದಲ್ಲಿ ಈ ಕೋಮಲ ಸಾಕಷ್ಟು ಅಂದ್ರೆ ಬೆಂಗಳೂರು, ಗುಜರಾತ್, ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ಜಿಲ್ಲೆಗಳ ಜನರಿಗೆ, ಸಾಕಷ್ಟು ಜನರಿಗೆ ಈ ರೀತಿ ವಂಚಿಸಿದ್ದಾಳೆ ಎಂಬ ಒಂದು ಅಂಶ ಬೆಳಕಿಗೆ ಬಂದಿರುವಂತದ್ದು. ಇನ್ನೂ ಕೂಡ ಏನು ಆ ಕೋಮಲ ಅವರ ಒಂದು ಐಫೋನ್ ಹಾಗೂ ಸಾಕಷ್ಟು ಮೊಬೈಲ್ಗಳನ್ನು ಕೂಡ ಸೀಸ್ ಮಾಡಿ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾ ಇದ್ದಾರೆ. ಹೀಗಾಗಿ ಈಗಷ್ಟೇ ಸುಮಾರು ಒಂದು 5-6 ಪ್ರಕರಣಗಳಲ್ಲಿ ಈ ರೀತಿ ಪುರುಷರಿಗೆ ವಂಚಿಸಿರೋದು ಬೆಳಕಿಗೆ ಬಂದಿದೆ. ಆದ್ರೆ ಪೊಲೀಸರು ಇನ್ನೂ ಸಾಕಷ್ಟು ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. Arun.
Yes, thank you Ravikumar ಎಲ್ಲ ಡೀಟೇಲ್ಸ್ಗೆ. ರಾಘವೇಂದ್ರ ಅನ್ನುವಂಥ ವ್ಯಕ್ತಿಗೆ ಮೋಸ ಮಾಡಿ 7,40,000 ರೂಪಾಯಿ ವಂಚನೆ ಮಾಡ್ತಾಳೆ. ಆತನ ಜೊತೆಗೆ ಆನ್ಲೈನ್ ಅಲ್ಲಿ ಚಾಟಿಂಗ್ ಮಾಡ್ತಾ ಇದ್ಲಿಕ್ಕೆ ಕೋಮಲ. ಸುಮಾರು ಜನರಿಗೆ ಈ ರೀತಿಯಾಗಿ ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ದಾಳೆ. ಕೊನೆಗೆ ರಾಘವೇಂದ್ರ ದೂರು ಕೊಡ್ತಾರೆ, ಈ ರೀತಿಯಾಗಿ ಮೋಸ ಆಗಿದೆ, ಹಣ ಪಿಕ್ಕಿದ್ದಾಳೆ ಅಂತ. ಆ ದೂರನ್ನು ಆಧರಿಸಿ ಚಿಕ್ಕಬಳ್ಳಾಪುರ ಸೆನ್ ಪೊಲೀಸರು ಕಾರ್ಯಾಚರಣೆ ಮಾಡಿ ಈಕೆಯನ್ನು ಈಗ ಕಂಬಿ ಹಿಂದೆ ತಳ್ಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.